ಬಡವರಿಗೆ ನೀರು ಕೊಡದ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಧಿಕ್ಕಾರ, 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 ಧಿಕ್ಕಾರ. ಬೇಕು, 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 ಬೇಕು. ಕೇಂದ್ರ ಸರ್ಕಾರ ಒಂದ್ ಕಡೆ ಹೇಳುತ್ತೆ, ಇಲ್ಲಿ ಏನೇ ಅನೇಕ ಅನೇಕ ಯೋಜನೆಗಳು ತಂದರೂ ಕೂಡ ಈ ಗ್ರಾಮದಲ್ಲಿ ಈಗ ನಮಗೆ ನೀರಿಲ್ದಿರ ಬಹಳ ಕಷ್ಟಕರ ಆಗಿ.
ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆದೂರು ಗ್ರಾಮದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕುಡಿಯುವ ನೀರಿನ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು, ಗ್ರಾಮದ ಜನರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಆರೋಪಿಸಿ ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದ ಕಾರ್ಯಕರ್ತರು ಆದೂರಿನಲ್ಲಿ ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು. ನೀರು ಕೊಡದ ಗ್ರಾಮ ಪಂಚಾಯತಿಗೆ, ಬಡವರಿಗೆ ನೀರು ಕೊಡದ ಸರ್ಕಾರಕ್ಕೆ, ಬಡವರಿಗೆ ನೀರು ಕೊಡದ ರಾಜ್ಯ ಸರ್ಕಾರಕ್ಕೆ, ಬಡವರಿಗೆ ನೀರು ಕೊಡದ ಗ್ರಾಮ ಪಂಚಾಯತ್ ಆದೂರು ಗ್ರಾಮದಲ್ಲಿ
ಪಿವಿಸಿ ಸಮತಾವಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದೂರು ದೇವರಾಜ್ ಮಾತನಾಡಿ, ಗ್ರಾಮದಲ್ಲಿ ಕುಡಿಯುವ ನೀರು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಕೂಡಲೇ ಕುಡಿಯುವ ನೀರು ನೀಡದಿದ್ದರೆ ಗ್ರಾಮ ಪಂಚಾಯಿತಿ ಮುಂದೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು.
ಮಾನ್ಯ PDO ಸಾಹೇಬ್ರಿಗೂ ಕೂಡ ನಾವು ಗಮನಕ್ಕೆ ತಂದಿದ್ರಿ ಹಾಗೂ ಕಾರ್ಯದರ್ಶಿಗಳಾದಂಥ ಮುನ್ರಾಜ್ ಅವರು ಕೂಡ ನಾವು ಗಮನಕ್ಕೆ ತಂದಿದ್ದೀರಿ. ಕೂಡಲೇ ಆದೂರು ಗ್ರಾಮದಲ್ಲಿ ನೀರಿಗೆ ಹಾಹಾಕಾರ ಉಂಟಾಗಿದೆ, ಜನರು ಅಪೇಕ್ಷಿಸ್ತಾರೆ ಅಂತೇಳಿ ಕೂಡ ನಾವು ಸಹ ಮಾತಾಡಿದ್ರಿ. ಅವರು ಭರವಸೆ ಕೊಟ್ಟಿದ್ದರು ನಮಗೆ, ಈ ಊರಲ್ಲಿ 3 ದಿನದ ಒಳಗಾಗಿ ನಾವು ಒಂದು ಕಮಿಟಿ ಮಾಡಿ ನಾವು ಆಲ್ಟರ್ನೇಟ್ ಮಾಡ್ತೀರಿ ಅಂತ ಹೇಳಿ ಹೇಳಿದರು. ಆದರೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಈ ಊರಿಗಿನ್ನ ನೀರು ಕೊಟ್ಟಿಲ್ಲ. ಹಾಗಾಗಿ ಸರ್ಕಾರ ಹೇಳುತ್ತೆ, ಮೊದಲು ಗ್ರಾಮಸ್ಥರಿಗೆ ನೀರೇ ಆದ್ಯತೆ ಅಂತ ಹೇಳುತ್ತೆ. ಆದರೆ ನೀರೇ ಇಲ್ಲ ನಮಗೆ ಈ ಊರಲ್ಲಿ ಈಗ 4-5 ದಿನಗಳಿಂದ. ಏನು ಈ ಬೇಸಿಗೆ ಕಾಲ ಆಗಿರೋದ್ರಿಂದ ಎಲ್ಲ ಭೂಮಿಯಲ್ಲಿ ಅಂತರ್ಜಲ ಮಟ್ಟ ಭಾಳ ಸಾಕಷ್ಟು ಕಮ್ಮಿ ಆಗಿರೋದ್ರಿಂದ ಏನು ಈ ಊರಲ್ಲಿ ಸುಮಾರು 1000, 1200 ಜನ ಇರುವಂಥ ಈ ಊರಿಗೆ ಹಾಗೂ ಇನ್ನೂ ಹಲವಾರು ವಲಸಿಗರು ಬಂದು ಇಲ್ಲಿ ನೆಲೆಸಿರುವಂಥ ಜನಗಳಿಗೂ ಕೂಡ ಸಹ ಇಲ್ಲಿ ನೀರಿಲ್ದಿರಾಗಿದೆ. ಹಾಗಾಗಿ ಇಲ್ಲಿ ಮಳೆ ಬಂದು ರಸ್ತೆಗಳು ಕೂಡ ಹದಗೆಟ್ಟು ಹೋಗಿದೆ, ವಿದ್ಯುತ್ ದೀಪಗಳಿಲ್ಲ ರಾತ್ರಿ ಹೊತ್ತು.
ನಮ್ಮ ಬಿದರಳ್ಳಿ ಹೋಬಳಿ ಆದೂರು ಗ್ರಾಮದಲ್ಲಿ 3 ದಿನ ಆಯಿತು ಮೋಟ್ರ್ ರಿಪೇರಿ ಆಗಿ, ಇದುವರೆಗೂ ನೀರು ಬಂದಿಲ್ಲ. ನೀರಿಗಾಗಿ ಹಾಹಾಕಾರ ಇದೆ. ಬೇಸಿಗೆ ಕಾಲದಲ್ಲಿ ನೀರು ಇಲ್ಲದೇ ಇರೋ ಕಾರಣ ಅಂತರ್ಜಲ ಕುಸಿದಿರೋದ್ರಿಂದ ನೀರುಗಳಿಗೆ ಹಾಹಾಕಾರವನ್ನು ಉಂಟಾಗಿದೆ. ಹಾಗಾಗಿ ನಾವು ಸೆಕ್ರೆಟ್ರಿ, PDO ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆಲ್ಲ ನಾವು ಮನವಿ ಮಾಡಿದರೂ ಸಹ ಇದುವರೆಗೂ ಯಾರಿಗೂ ಸಹ ಈ ಗ್ರಾಮದಲ್ಲಿ ನೀರು ಬಿಡಲಿಲ್ಲ. ಗ್ರಾಮ ಪಂಚಾಯತಿ ಸದಸ್ಯರುಗಳು ವಿಫಲರಾಗಿದ್ದಾರೆ, ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಹಾಗಾಗಿ ಆದಷ್ಟು ಬೇಗ ಏನು ಮೋಟ್ರ್ ರಿಪೇರಿ ಆಗಿದೆ, ಮೋಟ್ರ್ ರಿಪೇರಿ ಮಾಡಿಸಿ.
ಈ ಸಂದರ್ಭದಲ್ಲಿ ಪಿವಿಸಿ ಸಮತಾವಾದ ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದೂರು ಚಂದ್ರಶೇಖರ್, ಬಿದರಹಳ್ಳಿ ಹೋಬಳಿ ಅಧ್ಯಕ್ಷ ಎಎಂ ವೆಂಕಟೇಶ್, ಪದಾಧಿಕಾರಿಗಳಾದ ಹೆಬ್ಬಾಳ ಮುನಿರಾಜು, ಆದೂರು ಚಂದ್ರಪ್ಪ, ವಜ್ರಪ್ಪ, ಅಳಹಳ್ಳಿ ಪರಮೇಶ್, ವಿಶ್ವನಾಥಪುರ ಶ್ರೀನಿವಾಸ್, ಚಿಕ್ಕವನಹಳ್ಳಿ ರವಿ ಹಾಗೂ ಇತರರು ಹಾಜರಿದ್ದರು.
ಬೇಕೇ ಬೇಕು. 3 ದಿನಗಳಾದರೂ ಕೂಡ ನೀರು ಕೊಡದ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ನೀರು ಕೊಡದ ಗ್ರಾಮ ಪಂಚಾಯತಿಗೆ, ಬಡವರಿಗೆ ನೀರು ಕೊಡದ ಸರ್ಕಾರಕ್ಕೆ, ಬಡವರಿಗೆ ನೀರು ಕೊಡದ ರಾಜ್ಯ ಸರ್ಕಾರಕ್ಕೆ, ಬಡವರಿಗೆ ನೀರು.